ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈಗಾಗಲೇ ಕರ್ನಾಟಕ ಲೋಕಸಭಾ ಚುನಾವಣಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ತಮಗೆಲ್ಲರೂ ಕೂಡ ತಿಳಿದಿರ್ತಕ್ಕಂಥ ಒಂದು ವಿಷಯ. ಸೊ ಈ ಒಂದು ಚುನಾವಣಾ ಕರ್ತವ್ಯಕ್ಕೆ ಏನು ನೇಮಕಾತಿಯನ್ನು ಹೊಂದಿರತಕ್ಕಂಥ PRO ಮತ್ತು APRO ಹಾಗೂ PO ಸಿಬ್ಬಂದಿಗಳೇನಿದ್ದಾರೆ ನೌಕರ ವರ್ಗದವರು, ಸೊ ಅವರ ಒಂದು ಮಾಹಿತಿಗಾಗಿ ಅನುಬಂಧ 8ರ ಅಧ್ಯಾಯ 4 ಮತ್ತು ಖಂಡಿಕೆ 4.1.1ರಲ್ಲಿ ವಿದ್ಯುನ್ಮಾನ ಮತಯಂತ್ರ ಮತ್ತು VVPATನ್ನು ಬಳಸುವ ಮತದಾನ ಕೇಂದ್ರಕ್ಕೆ ಅಗತ್ಯವಾದ ಮತದಾನ ಸಾಮಗ್ರಿಗಳ ಪಟ್ಟಿ ಯಾವೆಲ್ಲ ಇರುತ್ತೆ ಮತ್ತು ಅವು ಯಾವೆಲ್ಲ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಸಲುವಾಗಿ ಈ ವಿಡಿಯೋವನ್ನು ಮಾಡ್ತಿರ್ತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲಿಗೆ ನಾವು ನೋಡ್ತಾ ಹೋಗೋದಾದರೆ ಕಂಟ್ರೋಲ್ ಯೂನಿಟ್, ಒಂದು ಕಂಟ್ರೋಲ್ ಯೂನಿಟನ್ನು ಕೊಡಲಾಗುತ್ತೆ. ಇದನ್ನು ಶಾರ್ಟ್ ಫಾರಮಲ್ಲಿ CU ಅಂತೇಳಿ ನಾವು ಕರಿತೀವಿ. ನಂತರ ಎರಡನೇದು ಬ್ಯಾಲೆಟ್ ಯೂನಿಟ್ಗಳು ಅಂತಕ್ಕಂಥದ್ದು. ಸೊ ಇದು ಒಂದು ಅಥವಾ ಹೆಚ್ಚು ಅಭ್ಯರ್ಥಿಗಳ ಸಂಖ್ಯೆಯ ಆಧಾರದ ಮೇಲೆ ಇದು ನಿರ್ಧಾರ ಆಗುತ್ತೆ ಅಂತಕ್ಕಂಥದ್ದು. ಒಂದು ಬ್ಯಾಲೆಟಲ್ಲಿ 16 ಅಭ್ಯರ್ಥಿಗಳಿಗೆ ಅವಕಾಶವನ್ನು ನೀಡುತ್ತೆ. 16ಕ್ಕಿಂತ ಹೆಚ್ಚು ಕ್ಯಾಂಡಿಡೇಟ್ಗಳು ಇದ್ದಂಥ ಪಕ್ಷದಲ್ಲಿ ಮಾತ್ರ ಹೆಚ್ಚುವರಿಯಾಗಿ ಮತ್ತೊಂದು ಬ್ಯಾಲೆಟ್ ಯೂನಿಟನ್ನು ನೀಡಲಾಗುತ್ತೆ ಅಂತಕ್ಕಂಥದ್ದು. ಸೊ ಇದನ್ನು BU ಅಂತೇಳಿ ನಾವು ಕರಿತೀವಿ ಅಂತಕ್ಕಂಥದ್ದು. ಇನ್ನು VVPAT ಇದು ಒಂದು ಇರುತ್ತೆ ಅಂತಕ್ಕಂಥದ್ದು. ನಂತರ ಮತದಾರರ ರಿಜಿಸ್ಟರ್ ನಮೂನೆ 17A 1 ಇರುತ್ತೆ. ವಾಸ್ತವಿಕ ಅಗತ್ಯಕ್ಕೆ ಅನುಸಾರವಾಗಿ ಒಂದು ಬೂತ್ ಅಂತೇಳಿದರೆ ಕನಿಷ್ಠ 1500ರಿಂದ ಗರಿಷ್ಠ ಓಟುಗಳು 1500ಗಳು ಇರುತ್ತೆ ಅಂತಕ್ಕಂಥದ್ದು. ಅದನ್ನು ಬರೆಯೋದಕ್ಕೆ ಪೂರಕವಾಗಿ 17A register ಇರುತ್ತೆ ಅಂತಕ್ಕಂಥದ್ದು. ಇನ್ನು ಮತದಾರರ ಗುರುತಿನ ಚೀಟಿಗಳು ಇರುತ್ತೆ. ಅಗತ್ಯತೆಗೆ ಅನುಸಾರವಾಗಿ ಮತದಾರರ ಗುರುತಿನ ಚೀಟಿಗಳನ್ನು ನೀಡಲಾಗುತ್ತೆ ಅಂತಕ್ಕಂಥದ್ದು. ಸೊ ಇದನ್ನು ಕೂಡ ಚೆಕ್ಕನ್ನು ಮಾಡ್ಕೋಬೇಕಾಗುತ್ತೆ. ನಂತರ ಮತದಾರರ ಪಟ್ಟಿಯ ಗುರುತು ಮಾಡಿದ ಪ್ರತಿ, ಮಾರ್ಕ್ಡ್ ಕಾಪಿ ಒಂದಿರುತ್ತೆ. ಮತದಾರರ ಪಟ್ಟಿಯ ಕಾರ್ಯನಿರ್ವಹಣೆಯ ಪ್ರತಿಗಳು, ಇತರ ಪ್ರತಿಗಳು 3 ಪ್ರತಿಗಳನ್ನು ಅಥವಾ 2 ಪ್ರತಿಗಳನ್ನು ನೀಡಲಾಗುತ್ತೆ. ಸ್ಪರ್ಧಿಸಿರುವ ಅಭ್ಯರ್ಥಿಯ ಪಟ್ಟಿಯ ಪ್ರತಿ ನಮೂನೆ 7Aಯನ್ನು ನೀಡಲಾಗುತ್ತೆ. ಯಾವೆಲ್ಲ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿದರೆ ಅಂತಕ್ಕಂಥದ್ದು. ಮತ್ತು ಬ್ಯಾಲೆಟ್ ಪತ್ರಗಳು ಟೆಂಡರ್ಡ್ ಮತಗಳಿಗಾಗಿ 20 ಬ್ಯಾಲೆಟ್ ಪೇಪರ್ಗಳನ್ನು ನೀಡಲಾಗುತ್ತೆ. CSV ಪಟ್ಟಿ ಯಾವುದಾದರೂ ಇದ್ದಲ್ಲಿ ಅದನ್ನು ಕೂಡ ನೀಡಲಾಗುತ್ತೆ. ಅಭ್ಯರ್ಥಿಗಳ ಏಜೆಂಟರ ಸಹಿಯ ಭಾವಚಿತ್ರ ಇರತಕ್ಕಂಥ ಪ್ರತಿಯನ್ನು ನೀಡಲಾಗುತ್ತೆ. ಅಳಿಸಲಾಗದ ಶಾಯಿ, 2 ಅನ್ನು ನೀಡಲಾಗುತ್ತೆ ಅಂತಕ್ಕಂಥದ್ದು. ಬ್ಯಾಲೆಟ್ ಯೂನಿಟ್, ಕಂಟ್ರೋಲ್ ಯೂನಿಟ್ ಮತ್ತು VVPATಗಳಿಗಾಗಿ ಒಂದೇ ಬಗೆಯ ಅಡ್ರೆಸ್ ಟ್ಯಾಗ್ಗಳನ್ನು ನೀಡಲಾಗುತ್ತೆ. ಇದು ಆ ಒಂದು ಮತದಾನ ಕೇಂದ್ರಕ್ಕೆ ಅನುಗುಣವಾಗಿ ನೀಡಲಾಗುತ್ತೆ ಅಂತಕ್ಕಂಥದ್ದು. ವಿಶೇಷ ಟ್ಯಾಗ್ಗಳನ್ನು ನೀಡಲಾಗುತ್ತೆ. 3 ವಿಶೇಷ ಸ್ಪೆಷಲ್ ಟ್ಯಾಗನ್ನು ನೀಡಲಾಗುತ್ತೆ ಅಥವಾ 2 ನೀಡ್ಬೋದು. ವಿದ್ಯುನ್ಮಾನ ಮತಯಂತ್ರಕ್ಕಾಗಿ ಗ್ರೀನ್ ಪೇಪರ್ ಸೀಲ್ಗಳು 3 ಪೇಪರ್ ಸೀಲ್ಗಳು ಇರುತ್ತೆ. ಮತ್ತು ಬಾಣದ ಗುರುತಿನ ರಬ್ಬರ್ ಸ್ಟಾಂಪನ್ನು ನೀಡಲಾಗುತ್ತೆ. ಇದು ಟೆಂಡರ್ ವೋಟ್ಸ್ ಏನಿದೆ ಅದಕ್ಕೆ ಬಳಕೆಯನ್ನು ಮಾಡಬೇಕಾಗಿರ್ತಕ್ಕಂಥ ರಬ್ಬರ್ ಸ್ಟಾಂಪ್ ಇದಾಗಿರುತ್ತೆ ಅಂತಕ್ಕಂಥದ್ದು. ನಂತರ ASD ಪಟ್ಟಿಯನ್ನು ನೀಡಲಾಗುತ್ತೆ. ASD ಅಂತೇಳಿದರೆ ಆಬ್ಸೆಂಟ್, ಶಿಫ್ಟೆಡ್ ಮತ್ತು ಡೆತ್ ಆದಂಥವರ ಒಂದು ಪಟ್ಟಿಯನ್ನು ಕೂಡ ನೀಡಲಾಗುತ್ತೆ. ಪ್ರೆಸಿಡಿಂಗ್ ಅಧಿಕಾರಿಗೆ ಮೆಟಲ್ ಸೀಲನ್ನು ನೀಡಲಾಗುತ್ತೆ. AIS ಪಟ್ಟಿಯನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಪ್ರೆಸಿಡಿಂಗ್ ಅಧಿಕಾರಿಯ ದಿನಚರಿ, ಅನ್ಯ ಗುರುತಿನ ರಬ್ಬರ್ ಸ್ಟಾಂಪ್, ಅನ್ಯನ ಗುರುತಿನ ರಬ್ಬರ್ ಸ್ಟಾಂಪ್ ಒಂದನ್ನು ನೀಡಲಾಗುತ್ತೆ. ನಂತರ ಪರ್ಯಾಯ ದಾಖಲೆಗಳ ಮೂಲಕ ಮತದಾರರನ್ನು ಗುರುತಿಸುವಾಗಿ ಆಯೋಗದ ಆದೇಶಗಳೇನಿರುತ್ತೆ ಅವುಗಳನ್ನು ನೀಡಲಾಗುತ್ತೆ ಅಂತಕ್ಕಂಥ ಒಟ್ಟು 11ರಿಂದ 13 ಪರ್ಯಾಯ ದಾಖಲೆಗಳಿದೆ ಅಂತಕ್ಕಂಥದ್ದು. ಅದು DL ಆಗಿರ್ಬೋದು, ಆಮೇಲೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಈ ಥರ ID ಕಾರ್ಡ್ಗಳನ್ನು ಅದರಲ್ಲಿ ನಮೂನೆಯನ್ನು ನೀಡಲಾಗಿರುತ್ತೆ. ಇನ್ನು ನಂತರ 22Aನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಪ್ರೆಸಿಡಿಂಗ್ ಅಧಿಕಾರಿಯ ವರದಿ ಇರುತ್ತೆ ಅಂತಕ್ಕಂಥ ಮೊದಲನೇದಾಗಿ 1, 2, 3, 4 ಮತ್ತು 5 ಭಾಗದಲ್ಲಿ ಈ ಒಂದು ವರದಿಯನ್ನು ನೀಡಬೇಕಾಗುತ್ತೆ. ನಂತರ ಬ್ರೈಲ್ ಬ್ಯಾಲೆಟ್ ಶೀಟನ್ನು ನೀಡಲಾಗುತ್ತೆ. ಅಂಧರು ಯಾರಾದರೂ ಕೂಡ ಇದ್ದರೆ ಅವರಿಗೆ ಬ್ರೈಲ್ ಬ್ಯಾಲೆಟ್ ಶೀಟನ್ನು ಕೂಡ ನೀಡಲಾಗುತ್ತೆ. ಮತ್ತು ಡಮ್ಮಿ ಬ್ಯಾಲೆಟ್ ಯೂನಿಟನ್ನು ಕೂಡ ನೀಡಲಾಗುತ್ತೆ ಅಂತಕ್ಕಂಥದ್ದು 22Cನಲ್ಲಿ. ನಂತರ ನಮೂನೆಗಳನ್ನು ನಾವು ನೋಡ್ತಾ ಹೋಗೋದಾದರೆ 23ರ ಭಾಗದಲ್ಲಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ಪಟ್ಟಿ 1, ಚಾಲೆಂಜೆಡ್ ಮತಗಳ ಪಟ್ಟಿ ನಮೂನೆ 14 2, ಅಂಧ ಮತ್ತು ದುರ್ಬಲ ಮತದಾರರ ಪಟ್ಟಿ ನಮೂನೆ 14A 2, ಟೆಂಡರ್ಡ್ ಮತಗಳ ಪಟ್ಟಿ ನಮೂನೆ 17B 2, ದಾಖಲಿಸಿದ ಮತಗಳ ಲೆಕ್ಕ 10, ಬಳಸಲಾದ ಪೇಪರ್ ಸೀಲ್ಗಳ ದಾಖಲೆ 2, ಚಾಲೆಂಜೆಡ್ ವೋಟುಗಳ ಶುಲ್ಕದ ಠೇವಣಿಗಾಗಿ ಸ್ವೀಕೃತಿ ಪುಸ್ತಕ 1, SSHOಗೆ ಪತ್ರ 4, ಮತದಾನದ ಪ್ರಾರಂಭಕ್ಕೆ ಮುಂಚೆ ಮತ್ತು ಮತದಾನದ ಕೊನೆಯಲ್ಲಿ ಪ್ರೆಸಿಡಿಂಗ್ ಅಧಿಕಾರಿಯ ಘೋಷಣೆ ಭಾಗ 1ರಿಂದ ಭಾಗ 4 2 ಇರುತ್ತೆ ಅಂತಕ್ಕಂಥದ್ದು. ನಂತರ ವಯಸ್ಸಿನ ಕುರಿತು ಮತದಾರರ ಘೋಷಣೆ 2, ಘೋಷಣೆಯನ್ನು ನೀಡಿದ ನಂತರ ಮತ ಹಾಕಿದ ಘೋಷಣೆಯನ್ನು ಮಾಡಲು ನಿರಾಕರಿಸಿದ ಮತದಾರರ ಪಟ್ಟಿ 4, ಅಂಧ ಮತ್ತು ದುರ್ಬಲ ಮತದಾರರ ಸಂಗಡಿಗರ ಘೋಷಣೆ 10, ಮತಗಟ್ಟೆ ಏಜೆಂಟರ್ಗಳಿಗಾಗಿ ಪ್ರವೇಶ ಪಾಸುಗಳು ಅಗತ್ಯತೆಗೆ ಅನುಸಾರವಾಗಿ ನೀಡಲಾಗುತ್ತೆ. ಪ್ರೆಸಿಡಿಂಗ್ ಅಧಿಕಾರಿಯು ಚುನಾವಣಾ ಕ್ಷೇತ್ರದ ವೀಕ್ಷಕ ರಿಟರ್ನಿಂಗ್ ಅಧಿಕಾರಿಗೆ ಸಲ್ಲಿಸಬೇಕಾದ ಹೆಚ್ಚುವರಿ 16 ಅಂಶಗಳಿರುವ ವರದಿ ನಮೂನೆಯನ್ನು 2 ನೀಡಲಾಗುತ್ತೆ. ಭೇಟಿ ಹಾಳೆ 2 ವಿಸಿಟರ್ ಶೀಟ್ಸ್ ಇರುತ್ತೆ. ಮತದಾನದ ನಂತರ ಹಿಂದಿರುಗಿಸಿ ಚುನಾವಣಾ ದಾಖಲೆಗಳು ಮತ್ತು ಸಾಮಗ್ರಿಗಳ ಸ್ವೀಕೃತಿಗಳು 2 ಇರ್ತವೆ ಅಂತಕ್ಕಂಥದ್ದು.
ನಂತರ ಇನ್ನು ಲಕೋಟೆಗಳು ಭಾಳ ಮುಖ್ಯ ಆಗಿರುತ್ತೆ ಅಂತಕ್ಕಂಥದ್ದು. ಲಕೋಟೆಗಳು ನಾವು ನೋಡ್ತಾ ಹೋಗೋದಾದರೆ, ಸಣ್ಣ ಲಕೋಟೆಗಳಿಗಾಗಿ ಶಾಸನಬದ್ಧ ಲಕೋಟೆಗಳು SE 8 1, ಮತದಾರರ ಪಟ್ಟಿಯ ಗುರುತು ಮಾಡಿದ ಪ್ರತಿಗಾಗಿ 1, ಮತದಾರರ ಪಟ್ಟಿಯ ಇತರ ಪ್ರತಿಗಳಿಗಾಗಿ 1, ಟೆಂಡರ್ಡ್ ಬ್ಯಾಲೆಟ್ ಪತ್ರ ಮತ್ತು ಟೆಂಡರ್ಡ್ ಮತದಾರರ ಪಟ್ಟಿಗಾಗಿ 1, ಮತದಾನದ ಮುಂಚೆ ಮತ್ತು ನಂತರ ಪ್ರೆಸಿಡಿಂಗ್ ಅಧಿಕಾರಿ ಮಾಡುವ ಘೋಷಣೆಗಾಗಿ 1, ದಾಖಲಿಸಿದ ಮತಗಳ ಲೆಕ್ಕಕ್ಕಾಗಿ 1, ಚಾಲೆಂಜ್ಡ್ ಮತಗಳ ಪಟ್ಟಿಗಾಗಿ 1, ಬಳಸದ ಮತ್ತು ಹಾಳಾದ ಮೊಹರುಗಳಿಗಾಗಿ 1, ಪೋಲಿಂಗ್ ಏಜೆಂಟರ ನೇಮಕಾತಿ ಪತ್ರಗಳಿಗಾಗಿ 1, ಅಂಧ ಮತ್ತು ದುರ್ಬಲ ಮತದಾರರ ಪಟ್ಟಿಗಾಗಿ ಒಂದನ್ನು ನೀಡಲಾಗುತ್ತೆ ಅಂತಕ್ಕಂಥದ್ದು. ನಂತರ ಪ್ರೆಸಿಡಿಂಗ್ ಅಧಿಕಾರಿಯ ದಿನಚರಿ ವರದಿಗಾಗಿ 1, ಚುನಾವಣಾ ಕರ್ತವ್ಯದ ಪ್ರಮಾಣ ಪತ್ರಕ್ಕಾಗಿ 1, ಸ್ವೀಕೃತಿ ಪುಸ್ತಕ ಮತ್ತು ಮುಟ್ಟುಗೋಲು ಹಾಕಲಾದ ನಗದಿಗಾಗಿ 1, ಸಂಗಡಿಗರ ಘೋಷಣೆಗಾಗಿ 1, ಸಣ್ಣ ಲಕೋಟೆಗಳಿಗಾಗಿ 1, ಮತದಾರರ ಸಹಿಗಳನ್ನು ಒಳಗೊಂಡ ಮತದಾರರ ರಿಜಿಸ್ಟರ್ಗಾಗಿ 1, ಸಂಬಂಧಪಟ್ಟ ಇತರ ಪತ್ರಗಳಿಗಾಗಿ 1, ಸಣ್ಣ ಲಕೋಟೆಗಳಿಗಾಗಿ 1, 40ನೇ ನಿಯಮದ ಅಡಿಯಲ್ಲಿ ಪ್ರೆಸಿಡಿಂಗ್ ಅಧಿಕಾರಿಯ ಸಂಕ್ಷಿಪ್ತ ನಮೂದಿಗಾಗಿ 1, ಸಾದಾ ಲಕೋಟೆಗಳು 2, ಸಾದಾ ಲಕೋಟೆಗಳು 3. ನಂತರ ಬಳಸದ ಬ್ಯಾಲೆಟ್ ಪತ್ರಗಳಿಗಾಗಿ 1, ಮೊಹರು ಮಾಡಿದ ಲಕೋಟೆಯಲ್ಲಿ ಇಡಲು ರಿಟರ್ನಿಂಗ್ ಅಧಿಕಾರಿಯು ನಿರ್ಧರಿಸಿದ ಯಾವುದಾದರೂ ಇತರ ಪತ್ರಕ್ಕಾಗಿ 1, ಬಳಸದ ಮತ್ತು ಹಾಳಾದ ವಿಶೇಷ ಟ್ಯಾಗ್ಗಳಿಗಾಗಿ ಲಕೋಟೆ 1, VVPAT ಅಣುಕು ಮತದಾನ ಸ್ಲಿಪ್ ಇಟ್ಟುಕೊಳ್ಳಲು ಕಪ್ಪು ಲಕೋಟೆ 2. ಇನ್ನು 25ನೇದು ನಾಮಫಲಕಗಳು ಅಥವಾ ID ಕಾರ್ಡ್ಗಳು ನೋಡೋದಾದರೆ, ಪ್ರೆಸಿಡಿಂಗ್ ಅಧಿಕಾರಿ 1, ಮತಗಟ್ಟೆ ಅಧಿಕಾರಿ 1, ಪ್ರವೇಶ 1, ನಿರ್ಗಮನ 1, ಮತಗಟ್ಟೆ ಏಜೆಂಟ್ 1. 31A ನಿಯಮದ ಮೂಲಕ ಅಗತ್ಯಪಡಿಸಿದಂತೆ ಪ್ರದೇಶ ನಿಗದಿಪಡಿಸುವುದು ಇತ್ಯಾದಿಯಲ್ಲಿ ಇತರ ನೋಟಿಸ್ಗಳಿರ್ತಕ್ಕಂಥದ್ದು 1. ಇನ್ನು ಲೇಖನ ಸಾಮಗ್ರಿಗಳ ಪರಿಶೀಲನೆ ಕೂಡ ಭಾಳ ಮುಖ್ಯ ಆಗಿರುತ್ತೆ ಅಂತಕ್ಕಂಥದ್ದು. ಏನೆಲ್ಲ ಲೇಖನ ಸಾಮಗ್ರಿಗಳನ್ನು ನೀಡಲಾಗುತ್ತೆ ಅಂದರೆ, ಸಾಮಾನ್ಯ ಪೆನ್ಸಿಲ್ 1, ಬಾಲ್ ಪೆನ್ 3 ಮತ್ತು 1 ಕೆಂಪು, ಖಾಲಿ ಪೇಪರ್ 8 ಹಾಳೆಗಳು, ಪಿನ್ನುಗಳು 25 ಪಿನ್ನುಗಳು, ಸೀಲಿಂಗ್ ವ್ಯಾಕ್ಸ್ 6, ಮತದಾನ ಕಂಪಾರ್ಟ್ಮೆಂಟ್ ಅಗತ್ಯತೆ ಅನುಸಾರವಾಗಿ ಗಮ್ ಪೇಸ್ಟ್ 1 ಬಾಟಲ್, ಬ್ಲೇಡ್ 1, ಕ್ಯಾಂಡಲ್ ಸ್ಟಿಕ್ಗಳು 4, ಥಿನ್ ಟ್ರೈನ್ ದಾರ 20, ಮೆಟಲ್ ರೂಲ್ 1, ಕಾರ್ಬನ್ ಹಾಳೆ 3, ಎಣ್ಣೆ ಇತ್ಯಾದಿಯನ್ನು ಒರೆಸಲು ಬಟ್ಟೆ ಅಥವಾ ಚೂರು ಬಟ್ಟೆ 3, ಪ್ಯಾಕ್ ಮಾಡಲು ಪೇಪರ್ ಶೀಟುಗಳು 3, ಅಳಿಸಲಾಗದ ಶಾಯಿ ಬಾಟಲನ್ನು ಇಡುವುದಕ್ಕೆ ಕಪ್ ಅಥವಾ ಖಾಲಿ tin plastic box 1, drawing pins 24, check list 2, rubber ಬ್ಯಾಂಡ್ಗಳು 20, Sellotape 1, stamp pad 1, ಬೆಂಕಿ ಪೊಟ್ಟಣ 1, ಪಾರದರ್ಶಕ ಅಂಟು ಟೇಪ್ 1. ನಂತರ ಮತಗಟ್ಟೆ ಸಿಬ್ಬಂದಿಗೆ VVPATನೊಂದಿಗೆ ಒದಗಿಸಬೇಕಾದ ಮತದಾನ ಸಾಮಗ್ರಿಗಳ ಹೆಚ್ಚುವರಿ ಬಾಬುಗಳು ಯಾವಿದಾವೆ ಅಂತ ಹೇಳಿದರೆ, ಒಂದು ದಪ್ಪದಾದ ಕಪ್ಪು ಕಾಗದದಿಂದ ಮಾಡಲಾದ ಲಕೋಟೆ, ಅಣುಕು ಮತದಾನದ ಮುದ್ರಿತ ಕಾಗದ ಸ್ಲಿಪ್ಗಳನ್ನು ಮೊಹರು ಮಾಡುವುದಕ್ಕಾಗಿ 2, ಕಪ್ಪು ಲಕೋಟೆಯನ್ನು ಮೊಹರು ಮಾಡುವುದಕ್ಕಾಗಿ ಗುಲಾಬಿ ಬಣ್ಣದ ಕಾಗದದ ಸೀಲು 2, 49 MA ನಿಯಮದ ಅಡಿಯಲ್ಲಿ ಮತದಾರರ ಘೋಷಣೆಯ ನಮೂನೆಗಳು 10, ಅಣುಕು ಮತದಾನದ ಸ್ಲಿಪ್ ಸ್ಟ್ಯಾಂಪ್ಗಳು 1, EVM ಮತ್ತು VVPAT ಯಂತ್ರದ ಮೇಲೆ ಮತ ಚಲಾಯಿಸುವುದು ಹೇಗೆ ಎಂಬುದರ ಪೋಸ್ಟರ್ 1, EVM ಮತ್ತು VVPAT ಬಳಸುವುದಕ್ಕೆ ಸಂಬಂಧಿಸಿದಂತೆ ಪ್ರೆಸಿಡಿಂಗ್ ಅಧಿಕಾರಿಯವರಿಗಾಗಿ ಕಿರುಹೊತ್ತಿಗೆ 1, EVM ಮತ್ತು VVPAT ಬಳಸುವಾಗ ಎದುರಾಗುವ ಸಮಸ್ಯೆಗಳ ನಿವಾರಣೆಗೆ ಅನುಬಂಧ 22ರಲ್ಲಿ 1 ಅಣುಕು ಮತದಾನದ ಹಸ್ತಪ್ರತಿಯನ್ನು ನೀಡಲಾಗುತ್ತೆ. ಒಟ್ಟಾರೆಯಾಗಿ ಇಷ್ಟೆಲ್ಲ ಸಾಮಗ್ರಿಗಳನ್ನು ನಾವು ಪರಿಶೀಲನೆಯನ್ನು ಮಾಡಿಕೊಂಡು ಚುನಾವಣಾ ಒಂದು ಮಸ್ಟರಿಂಗ್ ಸಂದರ್ಭದಲ್ಲಿ ಇರ್ತಕ್ಕಂಥ ಚೆಕ್ ಲಿಸ್ಟಿಗೆ ಅನುಸಾರವಾಗಿ ನಾವು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಇಷ್ಟೆಲ್ಲ ನಮೂನೆಗಳು ಮತ್ತು ಕವರ್ಸ್ಗಳು ಮತ್ತು ಹೆಚ್ಚುವರಿ ಮೆಟೀರಿಯಲ್ಸ್ಗಳು ನಮಗೆ ಲಭ್ಯ ಆಗ್ತವೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.